ಇಂದು ಕರ್ನಾಟಕ ರಾಜ್ಯ ಬಂದ್ ಹಿನ್ನೆಲೆ ಶಿಡ್ಲಘಟ್ಟ ತಾಲೂಕು ಹಾಗೂ ನಗರದಲ್ಲಿ ಕನ್ನಡ ಪರ ಸಂಘಟನೆಗಳಿಂದ ಬಂದ್ಗೆ ಬೆಂಬಲ ನೀಡಲು ನಿರಾಕರಿಸಿ ನಗರದಲ್ಲಿ ಯಾವುದೇ ಬಂದ್ ಸೂಚನೆ ಇಲ್ಲದೆ ಶಾಂತಿಯುತವಾಗಿ ಕನ್ನಡ ಪರ ಒಕ್ಕೂಟಗಳು ಬೈಕ್ ರ್ಯಾಲಿಯ ಮೂಲಕ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಬಂದು ತಹಸೀಲ್ದಾರ್ ಅನುಪಸ್ಥಿತಿಯಲ್ಲಿ ವೃತ್ತ ನಿರೀಕ್ಷಕ ಶ್ರೀನಿವಾಸ್ ಅವರಿಗೆ ತಾಲೂಕಿನ ಎಲ್ಲ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ಮನವಿ ನೀಡಿದರು. ಕನ್ನಡ ಮತ್ತು ಮರಾಠಿ ಭಾಷೆಗಳ ನಡುವಿನ ಸಾಂಸ್ಕೃತಿಕ ಮತ್ತು ಭಾಷೆ ಸಂಬಂಧಗಳು ಇವೆಯಾದರೂ ಇತ್ತೀಚೆಗೆ ಕೆಲವು ಮರಾಠಿ ಸಂಘಟನೆಗಳು ಕನ್ನಡಿಗರ ವಿರುದ್ಧ ಅವಹೇಳನ ಮತ್ತು ಬಸ್ ಚಾಲಕರಿಗೆ ಮಸಿ ಬಳಿದು ಅವಮಾನ ಘಟನೆಗಳು ನಡೆಯುತ್ತಿದ್ದು, ನಾಡು ನುಡಿ ಜಲ ನೆಲದ ಬಗ್ಗೆ ತಲೆ ಕೆಡಿಸಿಕೊಳ್ಳದ ಜನಪ್ರತಿನಿಧಿಗಳು ಕೇವಲ ಕುರ್ಚಿಗಾಗಿ ಹೊಡೆದಾಟ ನಡೆಸುತ್ತಿದ್ದಾರೆ. ನಮ್ಮ ಕನ್ನಡಿಗರ ಬಗ್ಗೆ ಗಮನ ಹರಿಸಿ ಸ್ವಾಮಿ ಎಂದು ಆಕ್ರೋಶ ವ್ಯಕ್ತಪಡಿಸಿ ತಾಲೂಕು ಕಚೇರಿಯ ಮುಂಭಾಗ ಪ್ರತಿಭಟನೆ ನಡೆಸಿದರು.
ನಾವು ನಮ್ಮ ಸರ್ಕಲ್ ಸಾಹೇಬರಿಗೆ ಮನವಿ ಪತ್ರವನ್ನು ಕೊಡ್ತಿದ್ದೀವಿ. ಈ ಒಂದು ಮನವಿ ಪತ್ರವನ್ನು ನಮ್ಮ ತಹಸೀಲ್ದಾರ್ ಅವರಿಗೆ ಹಸ್ತಾಂತರ ಮಾಡುವ ಮೂಲಕ ನಮಗೆ ನ್ಯಾಯ ಕೊಡಿಸಬೇಕಾಗಿ ನಾವು ಬೇಡಿಕೆಯನ್ನ ಕೊಡ್ತಿದ್ದೀವಿ.
ಎಂವಿಎಸ್ ಪುಂಡರಿಗೆ, ಎಂವಿಎಸ್ ಪುಂಡರಿಗೆ, ಮಹಾರಾಷ್ಟ್ರ ಎಂವಿಎಸ್ ಪುಂಡರಿಗೆ.
ಪ್ರತಿದಿನ ಕನ್ನಡಿಗರಿಗೆ ಅವಮಾನ, ಎಲ್ಲೋ ಒಂದು ಜಾಗದಲ್ಲಿ ಅಲ್ಲೇ, ಎಲ್ಲೋ ಒಂದು ಜಾಗದಲ್ಲಿ ಹೀನಾಯಿತವಾಗಿ ನೋಡುವಂತ ನಮ್ಮ ಮಹಾರಾಷ್ಟ್ರದವರಾಗ್ಬೋದು, ಆಂಧ್ರದವರಾಗ್ಬೋದು, ತಮಿಳ್ನಾಡವರಾಗ್ಬೋದು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ನಮ್ಮ ಸರ್ಕಾರಗಳಿಗೆ ಯಾವ ರೀತಿ ನಾವು ಮನವಿ ಕೊಡ್ಬೇಕೋ ಗೊತ್ತಾಗ್ತಾ ಇಲ್ಲ. ನಮ್ಮ ಶಿಡ್ಲಘಟ್ಟ ಕಡೆ ಗಮನ ಕೊಡುವಂತ ಸಚಿವರು ಯಾರಿದ್ದಾರೆ ಸರ್? ಯಾರಿದ್ದಾರೆ ಸರ್? ಯಾರು ಕೇಳ್ಬೇಕು ಸರ್ ನಾವು?
ಬೆಳಗಾವಿನ ಮತದಾರರಿಗೋಸ್ಕರ ಅಲ್ಲಿನ ಪುಂಡರಿಗೆ ಸಪೋರ್ಟ್ ಮಾಡಿಕೊಂಡು ಅವ್ರಿಗೆ ಯಾವುದೇ ರೀತಿ ಶಿಕ್ಷೆ ಕೊಡ್ದಿರೋ ತರ ಮಾಡ್ತಾ ಇದ್ದಾರೆ. ಎಲ್ಲಾ ಕನ್ನಡ ಪರ, ರೈತ ಪರ, ದಲಿತ ಪರ ಎಲ್ಲಾ ಸಂಘಟನೆಗಳು ಒಗ್ಗೂಡಿ ಪಾದಯಾತ್ರೆ, ಇಲ್ಲಿಂದ ಪಾದಯಾತ್ರೆ ಮುಖಾಂತರ ಮಾಡಿ ಅವರಿಗೆ ಏನು ಶಿಕ್ಷೆ ಕೊಡ್ಬೇಕು ತಕ್ಕ ಶಿಕ್ಷೆನ ನಾವು ಕೊಟ್ಟೆ ಕೊಡ್ತೀವಿ.
ಕರ್ನಾಟಕ ಸಾರಿಗೆ ಸಿಬ್ಬಂದಿಗೆ ಆದಂತ ಅವಮಾನ ನಿಜಕ್ಕೂ ಎಲ್ಲ ಕನ್ನಡಿಗರಿಗೂ ಆದ ಅವಮಾನ ಅಂತ ನಾನು ಹೇಳ್ತೀನಿ. ಅದಕ್ಕೋಸ್ಕರ ನಾವು ಈ ದಿನ ಶಾಂತಿಯುತವಾಗಿ, ಯಾಕಂದ್ರೆ ಕರ್ನಾಟಕದವರು ಯಾವತ್ತೂ ಶಾಂತಿ ಪ್ರಿಯರು, ಸ್ನೇಹ ಪ್ರಿಯರು. ಯಾಕಂದ್ರೆ ನಾವು ಎಲ್ಲರನ್ನೂ ಕೂಡ ಸ್ನೇಹ ಭಾವದಿಂದ, ಶಾಂತಿ ಪ್ರಿಯದಿಂದ ನಾವು ನೋಡ್ತೀವಿ.
ನಮ್ಮ ಕನ್ನಡಿಗರಿಗೆ ಅನ್ಯಾಯ ಮಾಡ್ತಕ್ಕಂತಹ ಎಂಎಸ್ಪಿ ಸಂಘಟನೆಯನ್ನ ನೀವು ಕೂಡಲೇ ರದ್ದು ಮಾಡಲೇಬೇಕು ಕರ್ನಾಟಕ ಸರ್ಕಾರ. ಯಾಕಂದ್ರೆ ಇವತ್ತು ಕುಡಿಯೋದು ನಮ್ಮ ನೀರು, ತಿನ್ನೋದು ನಮ್ಮ ಅನ್ನ, ನಮ್ಮ ರಾಜ್ಯದಲ್ಲಿದ್ದು ನಮ್ಮ ರಾಜ್ಯಕ್ಕೆ ದ್ರೋಹ ಬರ್ತಕ್ಕಂಥವರ ಯಾಕೆ ಬೇಕು ನಮ್ಗೆ? ಹಾಗಾಗಿ ಕೂಡಲೇ ಅವ್ರಿಗೆ ತಕ್ಕ ಪಾಠ ಕಲಿಸಲೇಬೇಕು. ಎಂಎಸ್ಪಿ ಸಂಘಟನೆ ಒಂದು ನಿಷೇಧ ಮಾಡಲೇಬೇಕು.
ಧಿಕ್ಕಾರ, ಧಿಕ್ಕಾರ. ಎಂಇಎಸ್ಗೆ, ಮರಾಠಿ ಪುಂಡರಿಗೆ, ಶಿವಸೇನೆ ಪುಂಡರಿಗೆ, ಮಹಾರಾಷ್ಟ್ರ ಪುಂಡರಿಗೆ ಬೇಕೇ ಬೇಕು.
ನಮ್ಮ ಕನ್ನಡಿಗರು ಶಾಂತಿಪ್ರಿಯರಾಗಿ ಇವತ್ತು ಸುಮ್ಮನೆ ಇದ್ದಾರೆ ಅಂತ ಅಂದ್ಕೊಂಡಿರ್ಬೋದು. ಕಾರಣ ಇಷ್ಟೇ, ಶಾಂತಿಪ್ರಿಯರು ಅಂತ ತಾವು ಯಾವತ್ತು ನೀವು ಕಡೆಗಣಿಸ್ತಾ ಇದ್ದೀರಿ. ಯಾವುದೇ ಸರ್ಕಾರ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಇದೇ ರೀತಿ ದಬ್ಬಾಳಿಕೆ ನಡೆದ್ರೆ ಯಾವುದೇ ಒಂದು ಮನವಿ ಪತ್ರ ಇಲ್ಲದೆ ಧರಣಿಗಳಿಗಾಗಿರ್ಬೋದು ಮತ್ತೆ ಹೋರಾಟಗಳಾಗಿರ್ಬೋದು ಮುಂದುವರಿಯುತ್ತೆ ಅಂತ ಈ ಮೂಲಕ ತಿಳಿಸ್ತಾ ಇದ್ದೇನೆ.
ಎಂವಿಎಸ್ ಸಂಸ್ಥೆ ಮಾಡಿರ್ತಕ್ಕಂಥದ್ದು ಮಹಾ ತಪ್ಪು. ಅದನ್ನ ಬಹಳ ಇವತ್ತು ಆ ಸಂಸ್ಥೆನ ರದ್ದು ಮಾಡಬೇಕು ನಮ್ಮ ಸರ್ಕಾರ. ನಮ್ಮ ದೇಶದ ಪ್ರಧಾನಿಗಳಾದಂಥವರು ಈ ತರ ಪ್ರಾಂತ್ಯಗಳಲ್ಲಿ ಆಯಾ ಭಾಷೆಗಳಿಗೆ ಧಕ್ಕೆ ಬರ್ದಂಗೆ ಅವರಿಗೆ ಎಚ್ಚರಿಕೆ ಕೊಡಬೇಕು. ಮಹಾರಾಷ್ಟ್ರ ಮುಖ್ಯಮಂತ್ರಿಗೆ, ನಮ್ಮ ಮುಖ್ಯಮಂತ್ರಿ ಕೂಡ ಅವ್ರ ಮುಖ್ಯಮಂತ್ರಿಗೆ ಮಾತಾಡಿ ಎಂವಿಎಸ್ ಸಂಸ್ಥೆನ ರದ್ದು ಮಾಡಬೇಕು. ಯಾವುದೇ ಕನ್ನಡಕ್ಕೆ ಧಕ್ಕೆ ಆಗದಂತೆ ಅವರು ಸರ್ಕಾರ ಮನವೊಲಿಸಬೇಕು.
ಈ ರಾಜ್ಯದಲ್ಲಿ ಯಾರಾದರೂ ಈ ಆಡಳಿತವನ್ನ ಮಾಡ್ತಾ ಇರ್ತಕ್ಕಂಥ ಸರ್ಕಾರಗಳಾಗ್ಬೋದು, ಯಾವುದೇ ಸರ್ಕಾರ ಆಗ್ಬೋದು, ಅವತ್ತಿನಿಂದ ಇವತ್ತುವರೆಗೂ ಅವ್ರನ್ನ ಕಠಿಣವಾದ ಶಿಕ್ಷೆಯನ್ನು ಒಳಪಡಿಸಿದ್ರೆ ಇವತ್ತಿನ ದಿನ ಅವರು ಈ ರೀತಿ ಮಾಡ್ತಿರ್ಲಿಲ್ಲ. ಈ ನಮ್ಮ ರಾಜ್ಯ ಸರ್ಕಾರಗಳು ಯಾಕೆ ಈ ರೀತಿ ತಪ್ಪು ಮಾಡ್ತಾ ಇದ್ದಾವೆ? ಯಾವನೇ ಆಗ್ಲಿ, ಯಾವುದೇ ರಾಜ್ಯದವನೇ ಆಗ್ಲಿ, ದೇಶಕ್ಕೆ ತೊಂದರೆ ಮಾಡಿದಾಗ, ರಾಜ್ಯಕ್ಕೆ ತೊಂದರೆ ಮಾಡಿದಾಗ ಅವನನ್ನ ಕಠಿಣ ಶಿಕ್ಷೆಗೆ ಒಳಪಡಿಸ್ಬೇಕು. ಆ ಒಳಪಡಿಸಿದಾಗ ಇನ್ನೊಬ್ಬ ಯಾರು ಮಾಡ್ದಂಗೆ ಇರ್ತಾ ಇರ್ತಾರೆ. ಹಾಗೆ ಅದೇ ರೀತಿಯಾಗಿ ನಾವು ಮುಂದಿನ ದಿನಗಳಲ್ಲಿ ಇದೇ ರೀತಿ ಏನಾದ್ರು ಮಾಡಿದ್ರೆ, ಏನಾರ ನಮಗೆ ತೊಂದರೆ ಕೊಟ್ರೆ ನಾವು ಉಗ್ರವಾದ ಹೋರಾಟ ಮಾಡಿ ಅವ್ರನ್ನ ಎಲ್ಲಿ ಸದೆ ಬಡಿಬೇಕೋ ಆ ರೀತಿ ಸದೆ ಬಡಿದು ಅವ್ರು ಏನ್ ಶಿಕ್ಷೆ ಕೊಡ್ಬೇಕಂತ ನಾವೇನೇ ತಗೋಬೇಕಾಗ್ತದೆ ಅಂತೇಳಿ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ನಡೀತಾ ಇರುವಂತ ಒಂದು ವ್ಯಾಪಾರದಲ್ಲಿ ನಷ್ಟಗಳಾಗ್ತಿದೆ, ವ್ಯಾಪಾರಗಳಿಲ್ಲ ಒಂದು ದೃಷ್ಟಿಯಿಂದ ನಾವೆಲ್ಲರೂ ಕೂತು ಸಮಾಧಾನವಾಗಿ ಮಾತಾಡಿ ಬಂದ್ ಮಾಡೋದ್ ಬೇಡ, ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚೋದ್ ಬೇಡ, ಯಾವುದೇ ಒಂದು ಅಹಿತರ ಘಟನೆಗಳನ್ನ ಆಗದೆ ಇರೋಂತ ಶಾಂತಿಯುತವಾಗಿ ಒಂದು ಪ್ರತಿಭಟನೆ ಮಾಡುವ ಮೂಲಕ ಈ ಒಂದು ಸ್ಥಳಕ್ಕೆ ನಾವು ಬಂದಿದ್ದೀವಿ.
ಮಕ್ಕಳಾಗಿ ಒಂದು ನಮ್ಮ ಕನ್ನಡದ ಭೂಮಿಯಲ್ಲಿ ಹುಟ್ಟಿ ಅವರು ನಮ್ಮ ಕನ್ನಡಿಗೆ ಅವಮಾನ ಮಾಡ್ತಾರೆ ಅಂದ್ರೆ ಅದೆಷ್ಟು ಖಂಡನೀಯ. ಅದನ್ನ ನೀವೇ ಹೇಳಿ. ಈಗ ಯಾರೇ ಆಗಿರ್ಬೋದು, ಅವರ ಭಾಷೆ ಅವ್ರಿಗೆ ಹೆಚ್ಚು, ಆದ್ರೆ ಒಪ್ಕೊಳ್ತೀವಿ ನಾವು. ಆದ್ರೆ ಅವರು ಈಗ ನಮ್ಮ ಬಸ್ಸಲ್ಲಿ, ಈಗ ಸಾರಿಗೆ ಸಂಸ್ಥೆ ಬಸ್ಸಲ್ಲಿ ಹೋದಾಗ ಕಂಡಕ್ಟರ್ ಮುಸುಕು ಬೆಳೆಯೋದು, ಅವರಿಗೆ ಅವಮಾನ ಮಾಡೋದು, ನೀವು ಧಿಕ್ಕಾರ ಕೂತ್ರೆ ನೀವು ಅವರಿಗೆ ಧಿಕ್ಕಾರ ಕೂತ್ರೆ ಮಾಡೋದು ಈಗ ಎಷ್ಟೊಂದು ಇದಾಗಿದೆ. ಅದರಿಂದ ಇದನ್ನ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಸರ್ಕಾರ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮಹಾರಾಷ್ಟ್ರ ಪುಂಡರಿಗೆ, ಎಂವಿಎಸ್
ಎಂಇಎಸ್ ಪುಂಡರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ನೆಲ, ನಮ್ಮ ನೆಲ.
ಕನ್ನಡ ನಾಮಫಲಕಗಳು, ಕನ್ನಡ ನಾಮಫಲಕಗಳು, ನಾಮಫಲಕಗಳು.
बोलो भारत माता की, बोलो भारत माता की। ಒಗ್ಗಟ್ಟಿನಲ್ಲಿ, ಒಗ್ಗಟ್ಟಿನಲ್ಲಿ.
ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ.